ನಾಡೋಜ ಡಾಕ್ಟರ್ ವುಡೇ ಪಿ ಕೃಷ್ಣ ಅವರು ಪ್ರಸಿದ್ಧ ಶಿಕ್ಷಣ ತಜ್ಞರು, ತಾಂತ್ರಿಕ ತಜ್ಞರು ಹಾಗೂ ಗಾಂಧಿ ತತ್ವಗಳಿಂದ ಪ್ರೇರಣೆ ಪಡೆದ ಸಾಮಾಜಿಕ ಸೇವಾಕರ್ತರು. ತಾವು ಪ್ರಾಥಮಿಕ ವಿದ್ಯಾಭ್ಯಾಸ ಮಾಡಿದ ಮೈಸೂರಿನ ಹೆಸರಾಂತ ರಾಮಕೃಷ್ಣ ವಿದ್ಯಾಶಾಲೆಯಲ್ಲಿ ಜೀವನದ ಮೌಲ್ಯಗಳನ್ನು ಕಲಿತು, ಆನಂತರ ಸ್ವಾಮಿ ವಿವೇಕಾನಂದ, ಮಹಾತ್ಮ ಗಾಂಧೀಜಿ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳಿಂದ ಪ್ರೇರಿತರಾಗಿ ಅವುಗಳನ್ನು ಜೀವನದುದ್ದಕ್ಕೂ ಅಳವಡಿಸಿಕೊಂಡಿದ್ದು ಕೃಷ್ಣ ಅವರ ವಿಶೇಷತೆ. ವೃತ್ತಿಯಿಂದ ಇಂಜಿನಿಯರ್ ಹಾಗೂ ಆರ್ಬಿಟ್ರೇಟರ್ ಆಗಿರುವ ಡಾಕ್ಟರ್ ಕೃಷ್ಣ ಅವರ ಸಾಮಾಜಿಕ ಜೀವನದ ಆಳ ಅಗಲ ತುಂಬಾ ವಿಸ್ತಾರವಾದದ್ದು. ಡಾಕ್ಟರ್ ಕೃಷ್ಣ ಅವರು ಹಲವಾರು ಪ್ರತಿಷ್ಠಿತ ಸೇವಾ ಸಂಸ್ಥೆಗಳಲ್ಲಿ ಉನ್ನತ ಸ್ಥಾನವನ್ನು ಅಲಂಕರಿಸಿ ಸಾಮಾಜಿಕ ಬದ್ಧತೆಯ ಮೂಲಕ ಕಾರ್ಯನಿರ್ವಹಿಸಿದ್ದಾರೆ. ಅವುಗಳಲ್ಲಿ ಕೆಲವು ಪ್ರಮುಖವಾದವೆಂದರೆ, ಅಧ್ಯಕ್ಷರು, ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ಹಾಗೂ ಗಾಂಧಿ ಶಾಂತಿ ಪ್ರತಿಷ್ಠಾನ, ಗೌರವ ಕಾರ್ಯದರ್ಶಿಗಳು, ಶೇಷಾದ್ರಿಪುರಂ ಸಮೂಹ ಶಿಕ್ಷಣ ಸಂಸ್ಥೆಗಳು, ರಾಷ್ಟ್ರೀಯ ಅಧ್ಯಕ್ಷರು, ಭಾರತೀಯ ಉತ್ಪಾದನಾ ಎಂಜಿನಿಯರ್ಗಳ ಸಂಸ್ಥೆ, ರಾಜ್ಯ ಸಚಿವ ದರ್ಜೆಯ ಸ್ಥಾನಮಾನಗಳನ್ನು ಒಳಗೊಂಡ ಕರ್ನಾಟಕ ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಸದಸ್ಯತ್ವ, ಭಾರತೀಯ ರೆಡ್ ಕ್ರಾಸ್ ಸೊಸೈಟಿ, ಭಾರತೀಯ ಕ್ಷಯರೋಗ ಸಂಸ್ಥೆ ಮುಂತಾದ ಪ್ರಮುಖ ಸೇವಾ ಸಂಸ್ಥೆಗಳ ರಾಷ್ಟ್ರೀಯ ಕಾರ್ಯಕಾರಿಣಿಗಳಲ್ಲಿ ಸೇವೆ ಇತ್ಯಾದಿ. ಡಾಕ್ಟರ್ ವುಡೇ ಪಿ ಕೃಷ್ಣ ಅವರು ಕನ್ನಡ ಮತ್ತು ಆಂಗ್ಲ ಭಾಷೆಗಳಲ್ಲಿ ಪ್ರಭಾವಶಾಲಿ ಬರಹಗಾರರಾಗಿ ಸಹ ಹೆಸರುವಾಸಿಯಾಗಿದ್ದಾರೆ. ಡಾಕ್ಟರ್ ಕೃಷ್ಣ ಅವರ ಬದುಕು ಸಾಧನೆಗಳನ್ನು ಅನಾವರಣಗೊಳಿಸುವ ಹಲವು ಪುಸ್ತಕಗಳು ಸಹ ಪ್ರಕಟವಾಗಿವೆ. ಅತ್ಯುತ್ತಮ ವಾಗ್ಮಿಗಳು ಹಾಗೂ ಸ್ಫೂರ್ತಿಯ ಭಾಷಣಗಾರರಾಗಿ ಸಹ ಕೃಷ್ಣ ಅವರು ಜನಮನ್ನಣೆ ಗಳಿಸಿದ್ದಾರೆ. ಭಾಷೆ ಮತ್ತು ಸಂಸ್ಕೃತಿಯ ವಿಷಯದಲ್ಲಿ ಅವರದ್ದು ರಾಜಿ ಇಲ್ಲದ ಬದ್ಧತೆ. ತಾಂತ್ರಿಕ ಕ್ಷೇತ್ರದಲ್ಲಿನ ವೃತ್ತಿಪರ ಸೇವೆಗಾಗಿ ಡಾಕ್ಟರ್ ಕೃಷ್ಣ ಅವರು ಭಾರತೀಯ ಇಂಜಿನಿಯರ್ಗಳ ಸಂಸ್ಥೆಯಿಂದ ರಾಷ್ಟ್ರಮಟ್ಟದ ಶ್ರೇಷ್ಠ ಇಂಜಿನಿಯರ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಜೊತೆಗೆ ಇಂಗ್ಲೆಂಡಿನ ಎಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನ ಸಂಸ್ಥೆ, ಭಾರತೀಯ ಆರ್ಬಿಟ್ರೇಷನ್ ಕೌನ್ಸಿಲ್ ಹಾಗೂ ಕೆನಡಾದ ವಿಶ್ವ ಉತ್ಪಾದನಾ ವಿಜ್ಞಾನ ಅಕಾಡೆಮಿಗಳ ಪ್ರತಿಷ್ಠಿತ ಫೆಲೋಶಿಪ್ಗಳನ್ನು ಸಹ ಪಡೆದಿದ್ದಾರೆ.
ವಿಕಲಚೇತನರ ಸಬಲೀಕರಣಕ್ಕಾಗಿ ರಾಜ್ಯ ಪ್ರಶಸ್ತಿ, ಯುವಜನ ಮತ್ತು ಸೇವಾ ಕ್ಷೇತ್ರದ ಸಾಧನೆಗಾಗಿ ರಾಜ್ಯ ಯುವ ಪ್ರಶಸ್ತಿ ಹಾಗೂ ಸಮಾಜ ಸೇವೆಗಾಗಿ ರಾಜ್ಯೋತ್ಸವ ಪ್ರಶಸ್ತಿ, ಹೀಗೆ ರಾಜ್ಯ ಸರ್ಕಾರದ ಮೂರು ಪ್ರತಿಷ್ಠಿತ ಪ್ರಶಸ್ತಿಗಳು ಕೃಷ್ಣ ಅವರ ಹೆಗಲೇರಿವೆ. ಎರಡು ಸಾವಿರದ ನಾಲ್ಕರಲ್ಲಿ ಸಂಭವಿಸಿದ ಸುನಾಮಿ ಸಮಯದಲ್ಲಿ ಇವರು ಕೈಗೊಂಡ ಸೇವಾ ಕಾರ್ಯಗಳನ್ನು ಗುರುತಿಸಿ ರಾಜ್ಯಪಾಲರು ರೆಡ್ ಕ್ರಾಸ್ ಸೇವಾ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಲಯನ್ಸ್ ಇಂಟರ್ನ್ಯಾಷನಲ್ ವತಿಯಿಂದ ಕೊಡಮಾಡುವ ಡಾಕ್ಟರ್ ಎಂಸಿ ಮೋದಿ ಮಾನವೀಯ ಪ್ರಶಸ್ತಿಗೆ ಡಾಕ್ಟರ್ ಕೃಷ್ಣ ಅವರು ಭಾಜನರಾಗಿದ್ದಾರೆ. ಹಂಪಿ ಕನ್ನಡ ವಿಶ್ವವಿದ್ಯಾಲಯವು ಕೃಷ್ಣ ಅವರಿಗೆ ಪ್ರತಿಷ್ಠಿತ ನಾಡೋಜ ಗೌರವ ಪದವಿ ನೀಡಿ ಗೌರವಿಸಿದೆ. ಸಾಮಾಜಿಕ ಸೇವೆಗಾಗಿ ಬೆಂಗಳೂರು ನಗರ ವಿಶ್ವವಿದ್ಯಾಲಯವು ಗೌರವ ಡಾಕ್ಟರೇಟ್ ಪ್ರದಾನ ಮಾಡಿದೆ. ಸಮರ್ಪಿತ ರಾಷ್ಟ್ರ ಸೇವೆಗಾಗಿ ಡಾಕ್ಟರ್ ವುಡೇ ಪಿ ಕೃಷ್ಣ ಅವರು ಭಾರತೀಯ ರೆಡ್ ಕ್ರಾಸ್ನ ಅತ್ಯುನ್ನತ ರಾಷ್ಟ್ರ ಪ್ರಶಸ್ತಿಯಾದ ರಾಷ್ಟ್ರಪತಿಗಳ ಚಿನ್ನದ ಪದಕವನ್ನು ಪಡೆದಿದ್ದಾರೆ.